ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಇಲ್ಲಿ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಏನಪ್ಪ ಅಂತಂದರೆ, ನಿಮಗೆ ಹಿಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದೆ, ಒಂದು ಐಬ್ರೋ ಬೇಸಿಕ್ ಬಗ್ಗೆ ಹೇಳಿದ್ದೆ. ಇವತ್ತು ಐಬ್ರೋ ಮಾಡೋ ರೀತಿ ಹೇಗೆ, ಯಾವ್ಯಾವ ರೀತಿ ಐಬ್ರೋಸ್ ಇರುತ್ತೆ ಅಂತ ಹೇಳ್ತೀನಿ. ಫಸ್ಟ್ ಒನ್ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ಇದು ಸ್ಟ್ರೈಟ್ ಐಬ್ರೋ. ಸ್ಟ್ರೈಟ್ ಇದೆ ಈ ಐಬ್ರೋ. ಒಬ್ಬೊಬ್ಬರಿಗೆ ವಿ ಶೇಪಲ್ಲಿರುತ್ತೆ ಐಬ್ರೋ, ಮತ್ತು ರೌಂಡಲ್ಲಿರುತ್ತೆ. ಮತ್ತು ಇಲ್ಲಿಂದ ಇಲ್ಲಿಗೆ ಶೇಪ್ ಬಂದ್ಬಿಟ್ಟು ಇಲ್ಲಿಂದ ಜಿಗ್ ಜಗ್ ಟೈಪ್ ಬಂದಿರುತ್ತೆ ಒಬ್ಬೊಬ್ಬರಿಗೆ. ಅದು ಮಾಡ್ತಾ ಇರಬೇಕಾದ್ರೆ, ಕ್ಲೈಂಟ್ ಬರ್ತಾ ಇದ್ದರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವ್ಯಾವ ಶೇಪ್ ಐಬ್ರೋ ಇರುತ್ತೆ ಅಂದ್ಬಿಟ್ಟು. ಸುಮಾರು ಟೈಪ್ ಆಫ್ ಐಬ್ರೋಸು ಇರುತ್ತೆ. ನಮಗೆ ಜಾಸ್ತಿ ಬರೋದಂದರೆ ಸ್ಟ್ರೈಟು, ರೌಂಡು ಮತ್ತು ವಿ ಇರುತ್ತೆ. ಎಲ್ಲೋ ಒಬ್ಬೊಬ್ರಿಗೆ ಜಿಗ್ಜಾಗ್ ಟೈಪ್ ಇಲ್ಲಿ ಬರುತ್ತೆ, ಒಬ್ಬೊಬ್ರಿಗೆ ಇಲ್ಲಿ ಹೈ ಏರ್ ಇರಲ್ಲ, ಇಲ್ಲಿಂದ ಬಿಟ್ಟು ಇಲ್ಲಿ ಮುಂದಕ್ಕೆ ಐಬ್ರೋ ಇರುತ್ತೆ. ಇದು ಈ ಥರ ಇರೋರಿಗೆ ನೀವು ಇಲ್ಲಿಂದನೇ ಕರೆಕ್ಟಾಗಿ ಇದು ಮಾಡ್ಕೊಂಡು ಬರಬೇಕು. ಇಲ್ಲಿ ಇಲ್ಲಿ ಎಷ್ಟು ಏರ್ ಇರಲ್ಲ, ಅಷ್ಟೇ ಅಷ್ಟೇ ಏರ್ ಏರ್ ಇಲ್ದಂಗೆ ಇಲ್ಲಿ ಜಾಸ್ತಿ ಇರುತ್ತೆ. ಅದನ್ನ ಇಲ್ಲಿಗೆ ಕರೆಕ್ಷನ್ ಮಾಡಿಕೊಂಡು ನಾವು ಬರಬೇಕಾಗುತ್ತೆ. ರೌಂಡ್ ಇರೋ ಐಬ್ರೋಗೆ ಇಲ್ಲಿಂದನೇ ರೌಂಡ್ ಕಟ್ಟಾಗೆ ಮಾಡ್ಕೊಂಡು ಬರಬೇಕಾಗುತ್ತೆ. ವಿ ಸ್ಟ್ರೈಟ್ ಕಟ್ಟಿರೋರಿಗೆ ನಾವು ಸ್ಟ್ರ ಈ ಥರ ಸ್ಟ್ರೈಟಾಗಿರುತ್ತೆ ಅವ್ರಿಗೆ ಅವರಿಗೆ ನಾವು ಏನೂ ತೆಗಿಯೋಕ್ಕಾಗಲ್ಲ ಶೇಪು. ಹಾಗಾಗಿ ನಾವು ಸ್ಟ್ರೈ ಅವರು ಬರ್ತೆ ಆಗಿರುತ್ತೆ, ಹಾಗಾಗಿ ನಾವು ಸ್ಟ್ರೈಟೇ ಮಾಡಬೇಕಾಗುತ್ತೆ. ಅವ್ರದ್ದು ವೀಕೆಲ್ಲ ಮಾಡೋಕ್ಕೆ ಬರೋದಿಲ್ಲ. ಆದರೆ ಒಬ್ಬೊಬ್ಬರು ತುಂಬ ಚೆನ್ನಾಗಿರುತ್ತೆ ಐಬ್ರೋ. ಈಗ ಬಂದು ವಿ ಬಂದಿರುತ್ತೆ, ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫೇಸ್ಗೆ. ಒಬ್ಬೊಬ್ರು ಫೇಸ್ ನೋಡಿಬಿಟ್ಟು ನಾವು ಐಬ್ರೋ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಇವಾಗ ಐಬ್ರೋ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ. ಇವಳು ನನ್ನ ಮಗಳು. ಯಾರು ಇವ ನನಗೆ ಕಸ್ಟಮರ್ ಬಂದಾಗ ಅವ್ರ ಮೇಲೆ ವಿಡಿಯೋ ಮಾಡೋಕ್ಕಾಗೋದಿಲ್ಲ. ಸೊ ಹಂಗಾಗಿ ನಾನು ನಿಮಗೋಸ್ಕರ ಮಾಹಿತಿ ಕೊಡೋಕ್ಕೋಸ್ಕರ ನನ್ನ ಮಗಳನ್ನೇ ಇವತ್ತು ಕೂರಿಸ್ಕೊಂಡಿದ್ದೀನಿ. ಇವತ್ತು ಇವಳ ಮೇಲೆ ಐಬ್ರೋ ಮಾಡಲ್ಲ, ಬಟ್ ತೋರಿಸ್ತೀನಿ ಯಾವ ರೀತಿ ಐಬ್ರೋ ಮಾಡಬೇಕು ಅನ್ನೋದಕ್ಕೋಸ್ಕರ, ನಿಮಗೆ ಎಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ. ಇವಾಗ ಐಬ್ರೋ ಕಲ್ತ್ಕೋಬೇಕು ಅಂತ ಆಸೆ ಇರೋರಿಗೆ ನಾನು ಒಂದು ಚಿಕ್ಕ ಪ್ರಯತ್ನ ಮಾಡ್ತಿದ್ದೀನಿ. ಪ್ಲೀಸ್ ನಿಮ್ಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಕೂಡ ಮಾಡಿ. ನಮ್ಮ ವಿಡಿಯೋಗೆ ಸಬ್ಸ್ಕ್ರೈಬರ್ ಆಗಿ. ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಬಂದುಬಿಟ್ಟು ರಾಯಲ್ ಬ್ಯೂಟಿ. ನಿಮಗೆ ಗೊತ್ತಿರುತ್ತೆ ವಿಡಿಯೋ ನೋಡ್ತಿರೋರಿಗೆ. ಈಗ ಹೊಸ್ದಾಗಿ ಯಾರಾದರೂ ನೋಡ್ತಾ ಇರೋರು ದಯವಿಟ್ಟು ನಮ್ಮ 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 ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್. ಓಕೆ, ಸ್ಟಾರ್ಟ್ ಮಾಡೋ ಸ್ಟಾರ್ಟ್ ಮಾಡೋಣ ವಿಡಿಯೋ.
ಹ್ಞೂ.
ನನ್ನ ಮಗಳು ಹೇಳಿದಾಳೆ, ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ಫಸ್ಟ್ಗೆ ಒಂದು ಟಿಪ್ಪು ನೋಡ್ತಾ ಇರೋರ್ಗಾಗಿರ್ಬೋದು, ಇಲ್ಲ ಇವಾಗ ಕಲ್ತ್ಕೊಂಡು ಮಾಡಬೇಕು ಅನ್ನೋರ್ಗೆ ನನ್ನ ಕಡೆಯಿಂದ ಸ್ಮಾಲ್ ಟಿಪ್ಸು ಏನಪ್ಪ ಅಂದರೆ, ಇವಾಗ ಡು ಎಲ್ಲರೂ ವರ್ಕಿಗೆ ಹೋಗಿ ಬರೋದು ಮತ್ತು ಹೊರಗಡೆ ಹೋಗಿ ಬಂದು ಬರ್ತಾ ಅಲ್ಲೇ ಪಾರ್ಲರ್ ಇದೆ ಅಂತ ಐಬ್ರೋ ಮಾಡಿಸ್ಕೊಳೋರು ಜಾಸ್ತಿ ಆಗಿದ್ದಾರೆ. ಏನಪ್ಪ ಅಂತಂದರೆ, ನೀವು ಎಲ್ಲೇ ಹೋಗಿ ಬಂದು ಪಾರ್ಲರಲ್ಲಿ ಕೂತ್ರಿ ಅಂದ ತಕ್ಷಣ, ಹೀಗೆ ಇವಾಗ ಸೆಲೂನ್ ಓಪನ್ ಮಾಡಿ ನೋಡ್ತಿರೋರಾಗಲಿ ಆಲ್ಮೋಸ್ಟ್ ಆಲ್ ಗೊತ್ತಿರುತ್ತೆ, ಇಲ್ಲ ನೀವು ಇವಾಗ ಕಲ್ತ್ಕೊತಿದ್ದೀವಿ ಅನ್ನೋರಿಗೆ ಈ ಟಿಪ್ಸು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಡೆಸ್ಟಲ್ಲಿ ಹೋಗಿ ಬಂದಿರ್ತಾರೆ ಕ್ಲೈಂಟು, ಆವಾಗ ಅವ್ರು ಬಂದ ತಕ್ಷಣ ಕುಂದ್ರಿಸ್ಕೊಂಡು ನಾವು ಏನು ಮಾಡೋಕು ಏನು ಅನ್ನೋದನ್ನ ಕೇ ಫಸ್ಟು ನಾವು ಅವ್ರು ಬಂದು ಕೂತ ತಕ್ಷಣ ನಿಮಗೆ ಸಣ್ಣ ಐಬ್ರೋ ಮಾಡಬೇಕಾ, ದಪ್ಪ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ಕೇಳ್ತೀವಿ. ಕೇಳಾದಮೇಲೆ ನಾವು ಅವ್ರಿಗೆ ಐಬ್ರೋ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಕ್ಲಿನ್ಸಿಂಗ್ ಆಗಲಿ, ಇಲ್ಲಾಂದರೆ ವಾಟರಲ್ಲಿ ಸ್ವಲ್ಪ ಮಟ್ಟಿಗೆ ವಾಟರಲ್ಲಿ ನಾವು ಒಂದು ಕಾಟನಲ್ಲಿ ನೀರು ಸ್ಪ್ರೆಡ್ ಮಾಡ್ಕೊಂಬಿಟ್ಟು ಈಗ ಅವ್ರದ್ದು ಈ ಥರ ನಾವಿಲ್ಲಿ ವಾಶ್ ಮಾಡ್ಕೋಬೇಕು. ಯಾಕೆಂದರೆ ಅವರು ತುಂಬ ಡಸ್ಟಲ್ಲಿ ಹೊರ್ಗಡೆಯಿಂದ ಬಂದಿರ್ತಾರೆ. ನಾವು ಥ್ರೆಡ್ಡಿಂಗ್ ಮಾಡಿದ ತಕ್ಷಣ ಓಪನ್ ಪೋರ್ಸ್ ಇರುತ್ತೆ, ಸೊ ಹಂಗಾಗಿ ಡಸ್ಟ್ ಎಲ್ಲ ಅಲ್ಲಿ ಒಳಗೋಗುತ್ತೆ. ನಾವು ಈ ಥರ ಎಲ್ಲ ಮಸಾಜ್ ಮಾಡಿದಾಗ ಅದೇ ಡಸ್ಟು ಅಲ್ಲಿ ಒಳಗೋಗುತ್ತೆ. ಅವರಿಗೆ ಚಿಕ್ಕ ಚಿಕ್ಕ ಪಿಂಪಲ್ ಆಗೋದು ಎಲ್ಲ ಆಗುತ್ತೆ. ಆಗ ಆ ಕಲೆಗಳು ಹಾಗೆ ಉಳಿತವೆ. ಆಮೇಲೆ ಅವರು ಮತ್ತೆ ನಮ್ಮ ಮೇಲೆ ಬ್ಲೇಮ್ ಮಾಡ್ತಾರೆ, ಯಾಕೆ ಅಂತಂದರೆ ಹಿಂಗೆ ಹೋಗಿದ್ವಿ ಮಾಡಿಸ್ಕೊಂಡ್ವಿ, ಯಾಕೆ ಇದಾಗ್ತಿದೆ, ಪಿಂಪಲ್ ಆಗ್ತಿದೆ ಅಂತ. ಸೊ ಎಲ್ರಿಗೂ ಈ ಒಂದು ಟಿಪ್ಸು ಇದು ಗೊತ್ತಿದೆ ಮಾಹಿತಿ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಅನ್ನೋರಿಗೆ ತುಂಬ ಎಲ್ಪ್ ಆಗುತ್ತೆ. ಈ ರೀತಿ ಮಾಡಿ ಮಾಡ್ಕೊಳ್ಳಿ. ಕಾಟನಲ್ಲಿ ವಾಟರ್ ಹಾಕ್ಬಿಟ್ಟು ಕ್ಲೀನ್ ಮಾಡಿಕೊಂಡು ಆದಮೇಲೆ ನೀವು ಅದಾದಮೇಲೆ ನೀವು ಕಸ್ಟಮರ್ಗೆ ಯಾವ ರೀತಿ ಬೇಕು ಅಂತ ಕೇಳಾದಮೇಲೆ ನೀವು ಕಸ್ಟಮರ್ಗೆ ಪೌಡರ್ನ ಹಚ್ಚಿ, ಪೌಡರ್ನ ಹಚ್ಬಿಟ್ಟು ಈ ಥರ ಪೌಡರ್ನ ಹಚ್ಚಿ ಅವರು ಸ್ಟಿಕ್ಕರ್ ಏನಾದರೂ ಇತ್ತು ಅಂದರೆ, ಏನಾದರೂ ಕುಂಕುಮ ಏನಾದ್ರು ಇಟ್ಕೊಂಡಿದ್ರು ಅಂದರೆ ಅದನ್ನ ಅವ್ರ ಅವರಿಂದನೇ ತಗ್ಸಿ, ತಗ್ಸ್ಬ ತಗ್ಸ್ಬಾರ್ದು. ಬಟ್ ಐಬ್ರೋ ಮಾಡಿಸ್ಬೇಕಾದ್ರೆ ತಗ್ಲೇಬೇಕು. ಯಾಕೆಂದರೆ ಯಾರು ತಪ್ಪಾಗಿ ಭಾವಿಸ್ಬೇಡಿ. ಯಾಕೆಂದರೆ ನಾನು ಅದಿದ್ದರೆ ನಾವು ದಾರಕ್ಕೆಲ್ಲ ಹತ್ಕೊಳ್ಳುತ್ತೆ, ಮತ್ತು ನಿಮಗೆ ಇನ್ಫೆಕ್ಷನ್ ಆಗುತ್ತೆ. ಅದು ಓಪನ್ ಪೋರ್ಸಿಂದ ಒಳಗೆ ಹೋಗಿದ್ರೆ ಒಂದೊಂದ್ಸರಿ ಅದರಲ್ಲಿ ಕೆಮಿಕಲ್ ಕೂಡ ಮಿಕ್ಸ್ ಆಗಿರುತ್ತೆ ಒಂದೊಂದು ಕುಂಕುಮದಿಂದ ಕುಂಕುಮದಲ್ಲಿ. ಅದಕ್ಕೋಸ್ಕರ ಫ್ರೆಂಡ್ಸ್, ಆ ಥರ ಆದಮೇಲೆ ನೀವು ಕಸ್ಟಮರು ಈಗ ಈ ಥರ ಒಂದು ಇದ್ರಲ್ಲಿ ಸಿಟ್ಟಿಂಗ್ ಅಲ್ಲಿ ಕೂತಿದ್ದಾರೆ ಅಂತಂದರೆ, ನೀವು ಈ ಥರ ಒಂದು ಇದ್ರಲ್ಲಿ ಕೂತಿದ್ದಾರೆ ಅಂತಂದರೆ ಇದು ನನಗೆ ಬಲಭಾಗ, ಇದು ನನಗೆ ಎಡಭಾಗ. ಓಕೆ, ಈ ಫಸ್ಟು ಬಲಭಾಗದಲ್ಲಿ ಅವರು ನೀವು ಫಸ್ಟ್ ಸ್ಟಾರ್ಟಿಂಗ್ನವ್ರಿಗೆ ಇದು ತುಂಬ ಕನ್ಫ್ಯೂಸ್ ಆಗುತ್ತೆ ಫ್ರೆಂಡ್ಸ್. ನಮಗೂ ಕೂಡ ಇದೇ ರೀತಿ ಕನ್ಫ್ಯೂಸ್ ಆಗಿತ್ತು. ಅದಕ್ಕೋಸ್ಕರ ನಿಮಗೆ ನನಗೆ ಯಾರು ಯಾರು ಹೇಳಿರ ಹೇಳಲ್ಲ. ಸೊ ಹಂಗಾಗಿ ಈ ಥರ ಆ ಥರ ಅಂತ ನೋಡಿಕೊಂಡು ಮಾಡೋದಕ್ಕಿಂತ ಒಂದು ಪಕ್ಷ ಮಾಹಿತಿ ಸರಿಯಾಗಿ ಗೊತ್ತಾದರೆ ತುಂಬ ಈಸಿ ಆಗುತ್ತೆ ಕಲಿಯೋರಿಗೆ ಕೂಡ. ಅದಕ್ಕೋಸ್ಕರ ನಾವು ಫಸ್ಟು ಬಲಭಾಗದಲ್ಲಿ ನಾವು ನಮ್ಮ ಇವರು ಕಸ್ಟಮರ್ಸ್ ಇರ್ತಾರೆ ಅಂದರೆ ನಾವು ಇವರ ಫಸ್ಟು ಬಲಭಾಗದಿಂದ ಮುಂದೆ ನಾವು ಫ್ರಂಟ್ ಮುಂದೆ ನಿಂತ್ಕೋಬೇಕು, ಕಸ್ಟಮರ್ ಈಗಿರ್ತಾರೆ. ಇಲ್ಲಿಂದ ನಾವು ಫಸ್ಟ್ ಒನ್ ಇವ್ರ ಕತ್ನ ಈ ಥರ ಮೇಲೆ ಎತ್ಬಿಟ್ಟು ಒಂದು ನಿಮಿಷ ಈ ಥರ ಅವ್ರಿಗೆ ಈ ಥರ ಮೇಲೆ ಎತ್ಬಿಟ್ಟು ಕಸ್ಟಮರ್ಗೆ ಯಾವತ್ತೇ ಆಗಲಿ ನಾವು ಫಸ್ಟು ಸ್ಟಾರ್ಟಿಂಗು ಏನು ಮಾಡಬೇಕು ಅಂತಂದರೆ ಫಸ್ಟು ಇವರವು ದಪ್ಪ ಇದಾವೋ ಸಣ್ಣ ಇದಾವೋ, ಒಬ್ಬೊಬ್ರಿಗೆ ಇಲ್ಲಿ ಹೇರ್ ಇರಲ್ಲ, ಒಬ್ಬೊಬ್ರಿಗೆ ತುಂಬ ಹೇರ್ ಬಂದಿರುತ್ತೆ. ಅಂಥವ್ರಿಗೆ ನಾವು ಯಾವ ಲೆವೆಲಿಗೆ ಮಾಡ್ಕೋಬೇಕು ಅಂತಂದ್ಬಿಟ್ಟು ಈ ಥರ ಒಂದು ಸ್ವಲ್ಪ ಕೂಮ್ ಥರ ಮಾಡಿಕೊಂಡು ಇಲ್ಲಿ ನಾವು ಈ ಥರ ಹೇರ್ನ ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಎರಡು ಕಡೆನೂ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ. ಆಮೇಲೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಮಾಡ್ಕೊಳ್ಳಿ. ತುಂಬ ದಪ್ಪ ಅದಾವೆ ಅಂದ್ರೆ ಒಬ್ಬೊಬ್ರು ಇಲ್ಲಿ ಏರ್ ಇರಲ್ಲ, ಏರ್ ಇರಲಿಲ್ಲ ಅಂದರೆ ಪರವಾಗಿಲ್ಲ. ಇಲ್ಲಿ ನಾವು ಅವರ ಐಬ್ರೋಸ್ ನೋಡ್ಕೊಂಡ್ಬಿಟ್ಟು ನಾವು ಐಬ್ರೋ ಮಾಡಬೇಕು. ಆಲ್ರೆಡಿ ನೀವು ಫಸ್ಟ್ಗೆ ಗೊತ್ತಿರುತ್ತೆ, ನಾನು ಈ ಈ ಥರ ಹೇಳಿದ್ದೀನಿ. ಹಾಕ್ಕೊಂಡು ಈ ಥರ ಥ್ರೆಡ್ ಸುತ್ಕೊಂಡ್ಬಿಟ್ಟು ನಮಗೆ ನಾನು ಆಲ್ರೆಡಿ ಹೇಳಿದ್ದೀನಿ, ಮತ್ತೆ ಈ ವಿಡಿಯೋದಲ್ಲಿ ನಾನು ಹೇಳೋಕೆ ಹೋಗೋದಿಲ್ಲ. ಫಸ್ಟ್ ಒನ್ನು ಈ ಥರ ಇಲ್ಲಿ ಹಿಡ್ಕೊಂಡ್ಬಿಟ್ಟು ಈ ಥರ ನಾವು ಮಾಡಬೇಕು, ಈ ಥರ ಮಾಡಬೇಕು. ನಾನು ನನ್ನ ಮಗಳ ಮೇಲಿಂದ ಅವಳು ತುಂಬ ಭಯ ಪಡ್ತಿದ್ದಾಳೆ. ಸೊ ಹಂಗಾಗಿ ನೋಡ್ಬೇಡ. ನೋಡಿ ಫ್ರೆಂಡ್ಸ್, ನಾವು ಬರೋ ಕಸ್ಟಮರ್ಗೆ ಫಸ್ಟ್ ಅವ್ರಿಗೆ ಈ ಕಡೆ ಕೈಯಿಂದ ನಾವು ಈ ಥರ ಇದನ್ನ ಸ್ಟ್ರೈಟಾಗಿ ಐಬ್ರೋ ಮೇಲಕ್ಕಿರುವ ಮೇಲಕ್ಕೆ ಕಾಣಿಸೋ ಥರ, ಮೇಲಕ್ಕೆ ಈ ಥರ ಕಾಣಿಸೋ ಥರ ನಾವು ಇಡಿಸ್ಬೇಕು ಕೈನ. ಕೆಳಗೆ ಹಿಡ್ಕೊಬಿಟ್ಟ ಈ ಥರ ಇದನ್ನ ಸ್ಟ್ರೈಟಾಗಿ ಹಿಡ್ಕೊ, ಹಿಂಗೆ ಹಿಂಗೆ ಜಗ್ಗಿ ಹ್ಞೂ ಈ ಥರ ಸ್ಟ್ರೈಟಾಗಿ ಮೇಲಕ್ಕೆ ಹಿಡ್ಕೋಬೇಕು. ಅವರು ಈ ಥರ ಕೆಳಗೆ ಡೌನ್ ಹಿಡ್ಕೊ. ಫಸ್ಟ್ಗೆ ಒಬ್ಬೊಬ್ರು ಏನು ಮಾಡ್ತಾರೆ, ಡೌನಲ್ಲಿ ಇರೋದನ್ನೇ ಫುಲ್ ಜಗ್ ಹಿಡ್ಕೊಂಬರ್ತಾರೆ, ಇದು ಫುಲ್ ಇಲ್ಲಿ ಬಂದಿರುತ್ತೆ. ಅದಕ್ಕೆ ಏನು ಮಾಡಬೇಕು ಫ್ರೆಂಡ್ಸ್, ಈ ಬೇರೆ ಈ ಈ ಕೈಯಲ್ಲಿರೋದನ್ನ ಇದನ್ನು ಮೇಲಕ್ಕೆ ಎತ್ತರವಾಗಿ ಹಿಡ್ಕೊಂಡು ಇದನ್ನ ಕೆಳ ಡೌನಾಗಿ ಹಿಡ್ಕೊಂಡ್ರೆ ನಮ್ಮ ಐಬ್ರೋ ಇಲ್ಲಿ ಎಷ್ಟು ಹೇರ್ಸು ಎಕ್ಸ್ಟ್ರಾಸ್ ಬಂದಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ.
ನೋಡಿ ಫ್ರೆಂಡ್ಸ್, ಈ ಥರ ಜಗ್ಗಿ ಹಿಡ್ಕೊಂಡಾದ್ಮೇಲೆ ನಾವು ಈ ಥರ ಥ್ರೆಡ್ಡು ಇದು ಮಾಡ್ಕೊಂಡ್ಮೇಲೆ ಟೈಟಾಗಿ ಹಿಡ್ಕೊಂಡಿರ್ಬೇಕು. ಸ್ಟ್ರೈಟಾಗಿ ಇದು ನಮಗೆ ಸ್ಕೇಲ್ ಇದ್ದಂಗೆ, ನಮಗೆ ಅಳತೆಗೆ ಇದು ಸ್ಕೇಲ್ ಇದ್ದಂಗೆ. ಓಕೆ, ಇದು ನಮಗೆ ಕಟ್ ಮಾಡೋ ಸಿಸರ್ ಇದ್ದಂಗೆ. ಈ ಥರ ನಾವು ಹಿಡ್ಕೊಂಡಾದ್ಮೇಲೆ ಫಸ್ಟ್ ಒನ್ನು ನಾವು ಇದೇ ರೀತಿ ಹಿಂಗೆ ಹಿಡ್ಕೊಂಡು ಈ ಕಡೆಗೆ ಎಳಿಬೇಕು. ಎಳೆದಾಗ ಇಲ್ಲಿ ಏರ್ ಬಂದಿರೋವೆಲ್ಲ ನಮಗೆ ಈ ದಾರದಲ್ಲಿ ಇರ್ತವೆ, ಈ ದಾರಕ್ಕೆ ಬಂದಿರ್ತವೆ, ಆರಾಮ್ಸೆ ಕಟ್ಟಾಗುತ್ತೆ. ಆಮೇಲೆ ನೋಡ್ಕೊಳ್ಳಿ, ಇಲ್ಲಿಂದ ಕಟ್ಟಾದ್ಮೇಲೆ ನಾವು ಈ ತರ ಕೈನ ಕೈನ ಈ ತರ ಒಂದು ಮೇಲಕ್ಕೆ ತಗೊಂಡೋಗ್ತೀವಿ, ಇಲ್ಲಿ ಕೆಳಗೆ ಡೌನ್ ಬಂದಿರುತ್ತೆ. ಈ ತರ ಒಂದು ಶೇಪಲ್ಲಿ ಬಂದ್ ಇದ್ ಮಾಡಿರ್ತೀವಿ. ಗೊತ್ತಾಗ್ತಿಲ್ಲ, ಗೊತ್ತಾಗ್ತಿದೆ ಅಂತ ಅನ್ಕೊಂಡಿದ್ದೀನಿ. ನೋಡಿ, ಫಸ್ಟ್ ಒನ್ನು ನಾವು ಹೀಗೆ ಸ್ಟ್ರೈಟಾಗಿ ಇಟ್ಕೊಂಡು ಈ ತರ ಡೌನಲ್ಲಿ ಡೌ ಈ ಕಣ್ಣಿನ ಕಣ್ಣಿನ ಇದಕ್ಕೆ ನಾವು ಇಲ್ಲಿರೋ ಸೆಂಟ್ರ್ ಐಬ್ರೋಗೆ ನಾವಿಲ್ಲಿ ಅಳತೆ ನೋಡ್ಕೋಬೇಕು. ಇದನ್ನ ಈ ತರ ತೆಗ್ದಾಗ ಹೇರ್ ಹಿಂಗ್ ಹಿಂಗ್ ತೆಗ್ದಾಗ ನಮ್ಗೆ ಏನಾಗುತ್ತೆ, ಇಲ್ಲಿ ಹೇರ್ ಬರುತ್ತೆ. ಅದಾದ ತಕ್ಷಣ ಇಲ್ಲಿ ಇಲ್ಲಿ ಸೆಂಟ್ರು ಪಾಯಿಂಟ್, ಸೆಂಟ್ರ್ ಪಾಯಿಂಟ್ ಅಲ್ಲಿ ನಾವು ಈ ತರ ಇಲ್ಲಿ ಹಿಡ್ದಾಗ ಇಲ್ಲಿ ಹಿಡ್ದಾಗ ಇಲ್ಲಿ ಹಿಡ್ದು ಇದ್ ಮಾಡಿದಾಗ ಇಲ್ಲಿ ಹೇರ್ ಇದಾಗುತ್ತೆ. ಆಮೇಲೆ ನಾವು ಈ ಕೈನ ಸ್ವಲ್ಪ ಮಟ್ಟಿಗೆ ಇವ್ರ ಕೈ ಹಿಡ್ಕೊಂಡಿದಾರಲ್ಲ ಇದ್ರ ಹತ್ರ ನಮ್ದು ಮೇ ಈ ಕೈ ಮೇಲೆ ಹೋಗ್ಬಿಟ್ಟು ಈ ಕೈ ಡೌನಿ ಬರುತ್ತೆ. ಡೌನಿ ಬಂದು ನಾವು ಈ ತರ ಮಾಡಿದ್ರೆ ನಮ್ಗೆ ಏರ್ ಕಟ್ಟಾಗುತ್ತೆ, ಏರ್ ಕಟ್ಟಾಗುತ್ತೆ. ನನ್ನ ಮಗಳದು ಒಂದ್ ಏರು ತೋರ್ಸ್ಬೇಕಾದ್ರೆ ಒಂದ್ ಏರು ಇದಾಯ್ತು, ಅದಕ್ಕೆ ಇವಳು ಇದ್ ಮಾಡ್ತಾ ಇದ್ದಾಳೆ ಇವಾಗ. ಈ ತರ ಇರುತ್ತೆ ಫ್ರೆಂಡ್ಸ್. ನಾನು ಇನ್ನೊಂದ್ಸರಿ ಇದ್ರ ಬಗ್ಗೆ ಇನ್ನೊಂದು ವಿಡಿಯೋ ಹಾಕ್ತೀನಿ ಕಸ್ಟಮರ್ಗೆ ಮಾಡ್ಬೇಕಾದ್ರೆ. ಓಕೆ, ಆಮೇಲೆ ಇದಾದ್ಮೇಲೆ ನಾವು ಸೆಂಟ್ರಲ್ಲಿ ಸೆಂಟ್ರಲ್ಲಿ ಕೂಡ ನಾವು ಇದೇ ರೀತಿ ಸೆಂಟ್ರಲ್ಲಿ ಕೂಡ ತೆಗಿಬೇಕು. ಮೇಲೆ ಕಟ್ ಮಾಡಿರ್ತೀವಲ್ಲ ಅದನ್ನ ಕೂಡ ನಾವು ಇದೇ ರೀತಿ ಕರೆಕ್ಟಾಗಿ ಸ್ಕೇಲ್ ಅಳತೆಯಲ್ಲಿ ಮಾಡಿಕೊಂಡು ಈ ಥರ ಈ ಥರ ಮಾಡಿದರೆ ಏರ್ ಆರಾಮ್ಸೆ ಕಟ್ಟಾಗುತ್ತೆ. ನಿಮಗೆ ಇದು ಇನ್ನು ಇನ್ನೂ ಒಂದು ಎರಡು ಸರಿ ನಾನು ಇದ್ರ ಇದು ಪಾರ್ಟ್ ನಾವು ಹಾಕ್ತೀನಿ ಐಬ್ರೋದು. ಯಾಕೆ ಅಂತಂದರೆ ಇವು ಐಬ್ರೋ ಮಾಡೋದನ್ನೇ ಹಾಕ್ತೀನಿ. ಇದು ನಿಮಗೆ ಎಕ್ಸಾಂಪಲ್ ನಾನು ಯಾವ ಶೇಪಲ್ಲಿ ಇಟ್ಕೊಂಡು ಮಾಡ್ಕೋಬೇಕು, ಹಾಗಾದರೆ ಐಬ್ರೋ ಬರುತ್ತೆ ಅಂತ ಹೇಳಿದ್ದೀನಿ. ಇನ್ನೊಂದು ಸರಿ ನಾನು ಕಸ್ಟಮರ್ ಮೇಲೇ ಇದು ಮಾ ಫ್ರೆಂಡ್ಸ್ ನೋಡಿದ್ರಲ್ವ, ಈ ಕಡೆ ಐಬ್ರೋ ಮಾಡಬೇಕು ಅಂದರೆ ನಾವು ಫ್ರಂಟಿಗೆ ನಿಂತ್ಕೊಂಡಿರ್ಬೇಕು. ನಾವು ಈ ಎಡಗಡೆ ಸೈಡು ಐಬ್ರೋ ಮಾಡಬೇಕು ಅಂದರೆ ನಾವು ಹಿಂದ್ಗಡೆ ನಿಂತ್ಕೊಂಡಿರ್ಬೇಕು. ಎಡಗಡೆ ನಿಂತ್ ನಾವು ಹಿಂದೆ ನಿಂತ್ಬಿಟ್ಟು ಈ ಥರ ಇಡಿಸ್ಬೇಕು. ನಾವು ಈ ಥರ ಇಡಿಸ್ಬಿಟ್ಟು ಕೆಳಗೆ ಅವ್ರು ಹಿಡ್ಕೊಂಡ ತಕ್ಷಣ ನಾವು ಇದೇ ಇದ್ಲೇನು ಹೇಳ್ಕೊಟ್ಟು ನಾವು ಇದೇ ಥರ ಪ್ರೊಸೆಸರಿಂಗಲ್ಲಿ ಫಸ್ಟು ನಾವು ಸೀಸರಲ್ಲಿ ಏರ್ ಕಟ್ ಮಾಡ್ಕೋಬೇಕು, ಎಕ್ಸ್ಟ್ರಾಸ್ ಬಂದಿರೋದನ್ನ. ಆಮೇಲೆ ಮತ್ತೆ ನಾವು ಇಲ್ಲಿ ಸ್ಟ್ರೈಟ್ ಇಟ್ಕೊಂಡು ಇದೇ ರೀತಿ ನಾವು ಕಟ್ ಮಾಡಬೇಕು. ನನ್ನ ಮಗಳು ಹೆದರ್ಕೊತಾ ಇದ್ದಾಳೆ, ಸೊ ಹಂಗಾಗಿ ನಾನು ಮಾಡ್ತಾ ಇಲ್ಲ ಇವಳಿಗೆ. ನಿಮಗೆ ಹೇಳೋಕ್ಕೋಸ್ಕರ ಒಂದು ಚಿಕ್ಕದಾಗಿ ನಾವು ಯಾವ ಸೈಡ್ ನಿಂತಿರ್ಬೇಕು ಐಬ್ರೋ ಮಾಡೋಕ್ಕೆ ಅನ್ನೋದಕ್ಕೋಸ್ಕರ ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಈ ರೀತಿ ನಾವು ಫಸ್ಟ್ ಒನ್ ಎಡಗಡೆ ಸೈಡಲ್ಲಿ ಇಟ್ಕೊ ಇಡಿಸ್ಬಿಟ್ಟು ನಾವು ಈ ಕಡೆ ಐಬ್ರೋ ಮಾಡಬೇಕು. ಫಸ್ಟ್ ಒನ್ ಇಲ್ಲಿ ಐಬ್ರೋ ಮಾಡಿ ಶೇಪ್ ತಗೊಂಡು ಆಮೇಲೆ ಅದ ನಂತರ ಮೇಲ್ ತಗೋಬೇಕು. ಒಬ್ಬೊಬ್ರು ಮೇಲ್ ಮೇಲ್ ಮಾಡಿಬಿಟ್ಟು ಕೆಳ ಮಾಡ್ತಾರೆ, ನಿಮ್ಮಿಷ್ಟ ಅದು, ನೀವು ಯಾವ ರೀತಿ ಕಲ್ತ್ಕೊಂಡು ಮಾಡ್ತೀರೋ ಅದು ನಿಮ್ಮಿಷ್ಟ ಆಗಿರುತ್ತೆ. ಫಸ್ಟ್ ಒನ್ನು ನಾನೇ ಏನಕ್ಕೆ ಫಸ್ಟ್ ಒನ್ನು ಕೆಳಗಿದ್ ಮಾಡಿಬಿಟ್ಟು ಮೇಲಿದ್ ಮಾಡಿ ನಮ್ಮ ಅವ್ರ ಫ್ರಂಟ್ ಬಂದ್ಬಿಟ್ಟು ನಾವು ನೋಡಿದಾಗ ನಮಗೆ ಸರಿ ಅನ್ಸ್ಬೇಕು. ಸಣ್ಣ ದಪ್ಪ ಆಗಿದ್ರೆ ಮತ್ತು ಮೇಲೆ ಇಲ್ಲ ಕೆಳಗೆ ನಾವು ತೆಗಿತಾ ಇರ್ತೀವಿ. ತೆಗ್ದ್ಬಿಟ್ಟು ಮಾಡಿದಾಗ ನಾವು ಎರಡೂ ಸಮನಾಗಿ ಬಂದಿದೆ ನೋಡಿದ್ರೆ ಗೊತ್ತಾಗುತ್ತೆ ನಮಗೆ. ಸೊ ಹಂಗಾಗಿ ಇವತ್ತು ನನ್ನ ಮಗಳ ಮೇಲೆ ಮಾಡ್ತಾ ಇದ್ದೀನಿ. ಸೊ ನನ್ನ ಮಗಳು ತುಂಬ ಹೆದರ್ಕೊಂತಾ ಇದ್ದಾಳೆ, ಎಲ್ಲಮ್ಮಮ್ಮ ಐಬ್ರೋ ಮಾಡ್ದಲ್ಲ ನನಗೆ ನೋವಾಗುತ್ತೆ ಅಂತ ಈಗಲೇ. ಸೊ ನಾನು ಮಾಡಲ್ಲ ಪುಟ್ಟ. ಸೊ ನಮ್ಮ ಕಸ್ಟಮರ್ಸ್ಗೆ ವ್ಯೂವರ್ಸ್ಗೆ ನಾನು ತೋರಿಸ್ತಾ ಇರೋದು ಸೊ ಯಾವ ಸೈಡ್ ಬರಬೇಕು ಅಂತ. ನಾನು ನೋಡಿದ್ರಲ್ಲ ಫ್ರೆಂಡ್ಸ್, ಬಲ್ಗಡೆದು ಮಾಡಬೇಕಾದ್ರೆ ಮುಂದೆ ಬಂದು ನಿಂತಿರ್ಬೇಕು ಕಸ್ಟಮರ್ ಮುಂದೆ. ನಾವು ಎರಡು ಎರಡುಗಡೆದು ಮಾಡ್ತಾ ಇದ್ದೀವಿ ಅಂತಂದಾಗ ನಾವು ಅವ್ರ ಹಿಂದೆ ಬಂದು ನಿಂತಿರ್ಬೇಕು. ಸೊ ಹಂಗಾಗಿದ್ರೆ ಐಬ್ರೋ ನಾವು ಏರು ಏರ್ನ ತೆಗೆಯೋಕ್ಕೆ ಸಾಧ್ಯ ಆಗೋದು, ಇಲ್ಲ ಅಂತಂದ್ರೆ ಏರು ಈ ಥ್ರೆಡ್ಡಲ್ಲಿ ಬರೋದಿಲ್ಲ. ಸೊ ಹಂಗಾಗಿ ನಾನು ಇಷ್ಟು ಮಾಹಿತಿ ಕೊಟ್ಟಿದ್ದೀನಿ ನಿಮಗೆ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
Thank you so much, love you.
Much.